ಬಹುಜನ ಸಮಾಜ ಪಕ್ಷಕ್ಕೆ ರಾಜಶ್ರೀ ಅಲ್ಟ್ರಾಟೆಕ್ ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. ಅರ್ಜುನ್ ಮಹಾರಾಜ ಕಾಂಟ್ರಾಕ್ಟರ್ಗೆ ಹೇಳಿ ಧಿಕ್ಕಾರ.
ಅಂಬೇಡ್ಕರ್ ಸೇವಾ ಸಮಿತಿಗೆ, ಅಂಬೇಡ್ಕರ್ ಸೇವಾ ಸಮಿತಿಗೆ.
ರಾಜಶ್ರೀ ಅಲ್ಟ್ರಾಟೆಕ್ ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. ರಾಜಶ್ರೀ ಅಲ್ಟ್ರಾಟೆಕ್ ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. ಅರ್ಜುನ್ ಮಹಾರಾಜ ಕಾಂಟ್ರಾಕ್ಟರ್ಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ ಹೋರಾಟಕ್ಕೆ.
ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಏನಂದ್ರೆ ಏನ್ ಇವತ್ತು ನಾವು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಏನು ಕಾರ್ಮಿಕರಿಗೆ ಆಗ್ತಾ ಇರುವ ದೌರ್ಜನ್ಯ ಕುರಿತು ಏನ್ ಇವತ್ತು ನಾವು ಹದಿನೈದೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಈ ನಮ್ಮ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಏನ್ ನಮ್ಮ ಬಹುಜನ ಪಕ್ಷ ಆ, ಏನ್ ಇವತ್ತು ಬಹುಜನ ಪಕ್ಷ ಅದ ಗಂಗಾಧರ್ ಸಾರಿ ಕೃಷ್ಣಮೂರ್ತಿ ಸರ್ ಅವರು ರಾಜ್ಯಾಧ್ಯಕ್ಷರಾದ ನಮ್ಗೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಕೃತಜ್ಞತೆ ಹೇಳ್ತೀವಿ. ಹಾಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತ ಗ- ಉಸ್ತುವಾರಿಯಾದಂತ ಗಂಗಾಧರ್ ಬಹುಜನ ಬಿ ಎಸ್ ಪಿ ಅವರು ಕೂಡ ನಮ್ಮ ಆ, ಧರಣಿ ಸತ್ಯಾಗ್ರಹಕ್ಕೆ ಬಹು ಆ, ಸಂಪೂರ್ಣ ಬೆಂಬಲ ಸೂಚಿಸ್ತಾ ಇದ್ದಾರೆ. ಹಾಗೆ ಬಹುಜನ ಪಕ್ಷದ ಆ, ಜಿಲ್ಲಾಧ್ಯಕ್ಷರಾದ ಆನಂದ್ ಮಸ್ತಿ ಅವರು ಮತ್ತೆ ಜಿಲ್ಲಾಧ್ಯಕ್ಷರ ಪ್ರತಿಯೊಬ್ಬರು ನಮ್ಮ ಏನ್ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಏನ್ ಇವತ್ತು ಬೆಂಬಲ ಸೂಚಿಸ್ತಾ ಇದ್ದಾರೆ, ನಮ್ಗೆ ತುಂಬಾ ಖುಷಿ ಆಯ್ತು. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ. ಹಾಗೆ ಇವತ್ತು ಏನ್ ನಮ್ಮ ಕಾರ್ಮಿಕ ಇಲಾಖೆ ಅವರು ನಮ್ಗೆ ಏನ್ ಈ ತರ ಅನ್ಯಾಯ ಮಾಡ್ತಾ ಇದ್ದಾರೆ ಹಾಗೂ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳೇ ಆಗ್ಲಿ ಕಾರ್ಮಿಕ ಇಲಾಖೆದವರೇ ಆಗ್ಲಿ ಇವತ್ತು ಬಂದ್ ಇವತ್ತು ನಮ್ಮ ಕಷ್ಟ ಏನು, ಕಾರ್ಮಿಕರ ಕಷ್ಟ ಏನು ಅಂತ ಇದುವರೆಗೂ ಬಂದು ನೋಡ್ತಾ ಇಲ್ಲ. ಮೇನ್ ವಿಷಯ ಏನಂದ್ರೆ ಇಲ್ಲಿ ಅವರು ಯಾರು ಶರಣ ಪಾಟೀಲ್ ಪ್ರಕಾಶ್ ಅವರು ತಮ್ಮದೇ ಆದಂತ ಸೇಡಂ ಕ್ಷೇತ್ರದ ತವರೂರವರು, ತವರೂರು ಕ್ಷೇತ್ರದಲ್ಲಿ ಇವತ್ತು ಕಾರ್ಮಿಕರಿಗೆ ಸುಮಾರು ಹದಿನೈದು ದಿನದಿಂದ ಅನಿರ್ದಿಷ್ಟ ಕೂತ್ರು ಕೂಡ ಆ, ಸಂಬಂಧಪಟ್ಟ ಶಾಸಕರು ಇಲ್ಲಿ ಬಂದು ಗಮನ ಹರಿಸ್ತಾ ಇಲ್ಲ ಅಂದ್ರೆ ಇವ್ರದ್ದು ಪಾಲು ಇದೆ ಅಂತ ಅನಿಸ್ತಾ ಇದೆ. ದಯವಿಟ್ಟು ಕಾರ್ಮಿಕರ ತಾಳ್ಮೆ ನೀವು ಪರೀಕ್ಷೆ ಮಾಡುವಂತ ಕೆಲಸ ಮಾಡಬೇಡಿ. ಹಾಗೆ ಏನಿವತ್ತು ನಮ್ಮ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಎಲ್ಲಾ ಸಂಘಟನೆಯವರಾಗ್ಲಿ ಅಥವಾ ಮೇನ್ ಮುಖ್ಯವಾಗಿ ನಮ್ಮ ಬಹುಜನ ಪಕ್ಷ ಸಮಾಜ ಇವತ್ತೇನ್ ನಮಗೆ ಸಂಪೂರ್ಣ ಬೆಂಬಲ ಸೂಚಿಸ್ತಾ ಇದೆ, ನಂಗೆ ತುಂಬಾ ಖುಷಿ ಇದೆ. ಹಾಗೆ ಈ ನಮ್ಮ ಹೋರಾಟ ಆ, ಇನ್ನು ಮುಂದೆ ನಾವು ಇದೇ ತರ ಹೋರಾಟ ಮಾಡ್ತೀವಿ. ಈ ಹೋರಾಟ ಇಲ್ಲಿಗೆ ಬಿಡಲ್ಲ. ದಯವಿಟ್ಟು ಸಂಬಂಧಪಟ್ಟ ಯಾರೇ ಆಗಿರ್ಲಿ ಆದಷ್ಟು ಬೇಗ ಬಂದು ಏನು ಈ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ನಿಮ್ಮ ಕಂಪನಿ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಟ್ರಾಟೆಕ್ ಸಿಮೆಂಟ್ ಗೆ ಸಂಬಂಧಪಟ್ಟಂತ, ಕಾರ್ಖಾನೆಗೆ ಸಂಬಂಧಪಟ್ಟಂತ ಏನು ಕಾರ್ಮಿಕರು ಆ, ತಮಗೆ ಶಿಫ್ಟ್ ವೈಸ್ ಡ್ಯೂಟಿಯನ್ನ ಕೊಡಬೇಕು, ಮತ್ತೆ ಕಾನೂನಾತ್ಮಕವಾಗಿ E S I, P F ಕೂಡ ತಮಗೆ ಸಿಗಬೇಕಂತೇಳಿ ಆ, ಏನು ಹೋರಾಟ ಹಮ್ಮಿಕೊಂಡಿದ್ದೀರಿ, ಈ ಹೋರಾಟಕ್ಕೆ ಬಹುಜನ್ ಸಮಾಜ್ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲ ಕೊಡುತ್ತೆ. ಇದು ಅತ್ಯಂತ ಆ, ನ್ಯಾಯಯುತವಾದಂತ ಬೇಡಿಕೆ. ನೀವೇನ್ ಪ್ರಾಣಿಗಳಲ್ಲ, ನೀವು ಕೂಡ ಮನುಷ್ಯರು. ಈಗ ಒಂದು ಕಾರ್ಮಿಕ ಆ, ಒಬ್ಬ ಕಾರ್ಮಿಕನಿಗೆ ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನಾತ್ಮಕ ರಕ್ಷಣೆಯನ್ನ ಒದಗಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡಕ್ಕಿಂತ ಹಿಂದೆ ದಿನಕ್ಕೆ ಹದಿನಾಲ್ಕು ಗಂಟೆ, ಇಪ್ಪತ್ತು ಗಂಟೆ ದುಡಿಸ್ಕೊಂತಾ ಇದ್ರು. ಆಗ ಯಾವುದೇ ಕಾರ್ಮಿಕರಿಗೆ ಯಾವುದೇ ಕಾನೂನುಗಳಿರಲಿಲ್ಲ, ರಕ್ಷಣೆ ಇರಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕರಿಗೆ ಎಂಟು ಅವರ್ ಮಾತ್ರ ಅವ್ರ ಕೈಲಿ ಡ್ಯೂಟಿ ಮಾಡಿಸ್ಬೇಕು, ಎಂಟು ಅವರ್ಗಿಂತ ಜಾಸ್ತಿ ನೀವು ಮಾಡಿಸ್ಕೊಳ್ಳೋದಾದ್ರೆ ಅವ್ರಿಗೆ ಡಬಲ್ ಸ್ಯಾಲ್ರಿ ಕೊಡಬೇಕು, ಮತ್ತೆ ಕಾರ್ಮಿಕರಿಗೆ E S I, P F ಸೌಲಭ್ಯಗಳಿರ್ಬೇಕು, health facility ಇರಬೇಕು. ಇದೆಲ್ಲವೂ ಕೂಡ ಸಂವಿಧಾನಾತ್ಮಕವಾಗಿ ಕಾರ್ಮಿಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊರಕಿಸ್ಕೊಟ್ಟಿದ್ದಾರೆ. ಈಗ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಇದೆ, ಜಾರಿನಲ್ಲಿದೆ. ಜಾರಿನಲ್ಲಿ ಇದೆ ಅಂತಂದ್ರೆ ಇದು ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಆಗ್ಲಿ, ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಈ ಸಂವಿಧಾನ ಅಪ್ಲೈ ಆಗೇ ಆಗುತ್ತೆ. ಸೊ ಹಾಗಾಗಿ ಈ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇರತಕ್ಕಂತ ಈ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯ ಏನ್ ಕಾರ್ಮಿಕ ವಿಭಾಗ ಇದೆ, ಇವ್ರ ಮೇಲೆ ಸೂಕ್ತವಾದಂತ ಕಾನೂನು ಕ್ರಮವನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯದ ಕಾರ್ಮಿಕ ಇಲಾಖೆ ಮತ್ತು ಕೇಂದ್ರದ ಕಾರ್ಮಿಕ ಎರಡೂ ಕೂಡ ಜಂಟಿಯಾಗಿ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತೆ ಈ ಧರಣಿ ನಡೀತಾ ಇರೋದು ಗುಲ್ಬರ್ಗಾದಲ್ಲಿ. ಈ ಗುಲ್ಬರ್ಗಾದಲ್ಲಿ ಒಂದು ಜಿಲ್ಲಾಡಳಿತ ಇದೆ, ಇಲ್ಲಿ ಡಿ ಸಿ ಇದ್ದಾರೆ, ಎಸ್ ಪಿ ಇದ್ದಾರೆ. ಅವರು ಮಾನವೀಯ ದೃಷ್ಟಿಯಿಂದ ಈ ಕಾರ್ಮಿಕರ ಪರವಾಗಿ ಅವರು ಮಧ್ಯಸ್ಥಿಕೆಯನ್ನು ವಹಿಸಬೇಕು, ಈ ಕಾರ್ಮಿಕರಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ಮತ್ತೆ ಇಲ್ಲಿನ ಜಿಲ್ಲಾ ಮಂತ್ರಿ ಇಡೀ ಜಗತ್ತಿನ ಎಲ್ಲ ಆಗು ಹೋಗುಗಳ ಬಗ್ಗೆ ಮಾತಾಡ್ತಾರೆ. ಅವ್ರದೇ ಜಿಲ್ಲೆನಲ್ಲಿ ನೂರಾರು ಜನ ಕಾರ್ಮಿಕರು ಧರಣಿ ಕೂತಿದ್ದಾರೆ ಅಂತಂದ್ರೆ, ನಾವು ಬಡವರ ಪರ ಅಂತ ಹೇಳ್ತಕ್ಕಂಥವ್ರು ಪ್ರಿಯಾರಿಟಿ ಮೇಲೆ ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಗಮನ ಕೊಡ್ಬೇಕಂತ ಹೇಳಿ ಜಿಲ್ಲಾ ಮಂತ್ರಿಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ.